ನಮಸ್ತೆ ಫ್ರೆಂಡ್ಸ್, ಇದು ನಮ್ಮ ಮನೆ ದೇವರು ಕುಂದೂರಮ್ಮ ದೇವಿ ದೇವಸ್ಥಾನ. ಇದು ಕುಂದೂರಮ್ಮ ಬೆಟ್ಟದಲ್ಲಿ ಬರುತ್ತೆ. ಇದು ಸೇಮ್ ಹಾಸನಾಂಬ ದೇವಿ ಥರನೇ ಇರುತ್ತೆ. ಇದನ್ನು ಕೂಡ ಕಾರ್ತಿಕ ಮಾಸದಲ್ಲಿ ವರ್ಷಕ್ಕೆ ಒಂದು ಸಲ ಮಾತ್ರ ಪ್ರತಿ ಮಂಗಳವಾರ ತೆಗಿತಾರೆ. ಇದೇ ಮೂಲ ದೇವರು. ಇದು ದರ್ಶನಕ್ಕೆ ತುಂಬ ಜನಗಳು ಹಲವು ಕಡೆಯಿಂದ, ಬೆಂಗಳೂರಿಂದ, ಸುತ್ತಮುತ್ತ ಹಳ್ಳಿ ಕಡೆಯಿಂದ ಎಲ್ಲ ಬರ್ತಾರೆ. ಈ ದೇವಸ್ಥಾನ ಸೇಮ್ ಹಾಸನಾಂಬನ ಥರನೇ ಮಾಡ್ತಾರೆ. ಮತ್ತು ಇಲ್ಲಿ ಸುತ್ತಮುತ್ತ ಬೆಟ್ಟ ಗುಡ್ಡಗಳೆಲ್ಲ ಇದೆ. ಮುಂಚೆ ಅಷ್ಟು ಏನು ಇದು ಗೊತ್ತಿರಲಿಲ್ಲ, ಈಗ ತುಂಬಾ ಇದು ಫೇಮಸ್ ಆಗಿದೆ. ಅಲ್ಲಿ ಮಠನೂ ಇದೆ, ಸಣ್ಣ ಪುಟ್ಟ ವಿದ್ಯಾಭ್ಯಾಸನೂ ಕೂಡ ನಡೀತಿದೆ. ಅಲ್ಲಿ ಸುತ್ತಮುತ್ತಲಿನ ಜನರು ನೈವೇದ್ಯ ಮಾಡಿ ತಳಿಗೆ ಅಂತ ರೆಡಿ ಮಾಡಿ ಅಲ್ಲಿ ಹರಕೆ ತೀರಿಸ್ತಾರೆ. ಹಾಗೆ ಮತ್ತು ಅಲ್ಲಿ ಮಠ ಇದ್ದು ಅಲ್ಲಿ ಕಲ್ಯಾಣಿ ಹತ್ತಿರ ವಿದ್ಯಾಭ್ಯಾಸನೂ ಕೂಡ ನಡೆಯುತ್ತಿರುತ್ತೆ. ಇಲ್ಲಿ ಸುತ್ತಮುತ್ತ ಜನ ಈ ದೇವರನ್ನ ನಂಬಿದ್ದಾರೆ. ಹಾಗೆ ನಾವು ಕೂಡ ಈ ದೇವರನ್ನ ನಂಬಿದ್ದೀವಿ.